ಪೊಲೀಸ್ ವಸತಿ ಗೃಹದಲ್ಲಿ ಮರಗಳನ್ನು ಮಾರಣ ಹೋಮ ಮಾಡಲು ಮುಂದಾದ ಅರಣ್ಯ ಅಧಿಕಾರಿಗಳು. ಅಮರೇಗೌಡ ಮಲ್ಲಾಪುರ ಆಕ್ರೋಶ. ಸಿಂಧನೂರಿನ ಪೊಲೀಸ್ ಇಲಾಖೆಯ ವಸತಿ ಗೃಹಗಳ ಆವರಣದಲ್ಲಿ ನಗರೀಕರಣಕ್ಕಾಗಿ ಕಟ್ಟಡಗಳನ್ನು ನಿರ್ಮಿಸಲು ಸುಮಾರು 25 ರಿಂದ 30 ವರ್ಷಗಳು ಸುಮಾರು 14 ಮರಗಳ ಮಾರಣ ಹೋಮ ಮಾಡಲು ಕಡಿದು ಹಾಕಲು ಗುತ್ತಿಗೆದಾರರ ಜೊತೆಗೂಡಿ ಅರಣ್ಯ ಅಧಿಕಾರಿಗಳು ಬೃಹತ್ತಾಗಿ ಬೆಳೆದ ಮರಗಳಿಗೆ ಅಂಕಿ ಸಂಖ್ಯೆಗಳನ್ನು ಹಾಕಿರುವುದನ್ನು ಕಂಡು ಈ ಮರಗಳನ್ನು ಕಡಿಯಲು ಮುಂದಾದರೆ ಅಪ್ಪಿಕೋ ಚಳುವಳಿ ಹಮ್ಮಿಕೊಳ್ಳಲಾಗುವುದು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ಆಕ್ರೋಶ ವ್ಯಕ್ತಪಡಿಸಿದರು.
ಓಕೆ, ಸಿಂಧನೂರಿನ ಒಂದು ಪೊಲೀಸ್ ಕ್ವಾರ್ಟರ್ಸಲ್ಲಿ ಸುಮಾರು 25-30 ವರ್ಷದ ಬೆಳೆದಂಥ ಮರವನ್ನು ಈಗಾಗಲೇ ಅರಣ್ಯ ಅಧಿಕಾರಿಗಳು ನಂಬರ್ ಕೂಡ ಹಾಕಿದ್ದಾರೆ. ಅರಣ್ಯ ಅಧಿಕಾರಿಗಳಿಗೆ ಮತ್ತು ಈ ಒಂದು ಕಟ್ಟಡ ನಿರ್ಮಾಣ ಮಾಡುವಂತಹ ಏನು ಅಧಿಕಾರಿಗಳಿದ್ದೀರಿ, ಈ ಒಂದು ಗಿಡಗಳು ಸುಮಾರು 35-40 ವರ್ಷದ ಗಿಡಗಳಿಗೆ ನೀವು ಮರಣ ಹೋಮ ಮಾಡಲು ನಿಂತಿದ್ದೀರಿ. ನಮ್ಮ ವನಸಿರಿ ಫೌಂಡೇಶನ್ ವತಿಯಿಂದ ಈ ಒಂದು ಗಿಡಗಳ ಮರಣಹೋಮ ಏನು ಮಾಡಿದ ಆದರೆ ನಾವು ಈ ಒಂದು ಗಿಡಗಳಿಗೆ ಅಪ್ಪಿಕೋ ಚಳುವಳಿ ಮಾಡುವ ಮೂಲಕ ತಡೆ ಮಾಡಲಾಗುವುದು. ನೀವೇನಾದರೂ ಈ ಒಂದು ಕಟ್ಟಡದಲ್ಲಿ ಏನಾದರೂ ನಿಮಗೆ ಅಡ್ಡ ಆಗ್ತಾ ಇದೆ ಅಂದರೆ ದಯವಿಟ್ಟು ನೀವು ಮೊದಲು ಒಂದು ಗಿಡಕ್ಕೆ 101 ಗಿಡ ಹಚ್ಚಿದರೆ ಮಾತ್ರ ಈ ಗಿಡಗಳ ಏನು ಮರಣ ಹೋಮ ಮಾಡಲು ನಾವು ಕೊಡ್ತೀವಿ. ಯಾಕಂತಂದರೆ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದು ಕೆಡುಕು ಆಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಈ ಒಂದು ಇಲಾಖೆ ಒಂದು ಕ್ವಾರ್ಟರ್ಸಲ್ಲಿ ಏನು ಇವತ್ತು ಕಟ್ಟಡ ಆಗಲಿಕ್ಕೆ ಏನು ಅಡ್ಡಿ ಆಗಿದೆವಲ್ಲ ಗಿಡಗಳು, ಅಡ್ಡಿ ಆದಂಥ ಗಿಡಗಳು ಇವತ್ತು ನೀವೇನು ಅರಣ್ಯ ಇಲಾಖೆ ಪ್ರಾದೇಶಿಕ ಅರಣ್ಯ ವಲಯ ಅಧಿಕಾರಿಗಳು ಏನು ಇವತ್ತು ನಂಬರ್ಗಳು ಹಾಕಿದಿರಿ. ಆದರೆ ನಂಬರು ಹಾಕುವ ಮುಂಚೆ ನೀವು ಕಟ್ಟಡ ಏನು ಕಟ್ತಾ ಇದ್ದಾರಲ್ಲ ಅವರಿಗೆ ಮತ್ತು ಈ ಒಂದು ಕಟ್ಟಡದಲ್ಲಿ ಇರುವಂತಹ ಏನು ಜೈಗಳಾಯಿತು, ಅಧಿಕಾರಿಗಳಾಯಿತು, ಈ ಒಂದು ಕಟ್ಟಡದ ಕಾಂಟ್ರಾಕ್ಟರ್ ಗುತ್ತಿಗೆದಾರರಿಗೆ ತಿಳಿಸುವುದೇನೆಂದರೆ ಒಂದು ಗಿಡಕ್ಕೆ 100 ಗಿಡ ಹಚ್ಚಿದಾಗ ಮಾತ್ರ ಈ ಗಿಡಗಳನ್ನು ಕಟಾವು ಮಾಡಲಿಕ್ಕೆ ಕೊಡ್ತೀವಿ. ಇಲ್ಲಂತಂದರೆ ನೀವು ಅದು ಮತ್ತು 101 ಗಿಡ ಹಚ್ಚಿ 3 ವರ್ಷ ಪಾಲನೆ ಪೋಷಣೆ ಮಾಡಬೇಕು. ಇವತ್ತು ಬರೀ ಗಿಡಗಳ ಅಭಿವೃದ್ಧಿಗೋಸ್ಕರ ಏನು ಕಟ್ಟಡ ಅಭಿವೃದ್ಧಿಗೋಸ್ಕರ ಗಿಡಗಳು 35-40 ವರ್ಷದ ಗಿಡಗಳು ಮರಣ ಮಾಡಲು ನಿಂತಿದ್ದೀರಿ. ನಿಮಗೆ ಎಚ್ಚರಿಕೆ ಅಂತ ಹೇಳ್ಬೋದು, ವಿನಂತಿ ಅಂತ ಹೇಳ್ಬೋದು. ಎಚ್ಚರಿಕೆ ಅಂತಂದರೆ ಏನಂದರೆ ಈ ಗಿಡ ಕಡಿಲಿಕ್ಕೆ ಮುಂದಾದರೆ ನಾವು ಅಪ್ಪಿಕ ಚಳವಳಿ ಮಾಡ್ತೀವಿ. ವಿನಂತಿ ಅಂತಂದರೆ ಒಂದು ಗಿಡ ಕಡಿದೆ ಆದರೆ ನೀವು 101 ಗಿಡ ಹಚ್ಚಿ ಪಾಲನೆ ಪೋಷಣೆ ಮಾಡಿದಾಗ ಮಾತ್ರ ನಾವು ಗಿಡ ಕೊಡಲಿಕ್ಕೆ ಅನುಮತಿ ಕೊಡ್ತೀವಿ. ಅನುಮತಿ ಕೊಟ್ಟಂಥ ಅಧಿಕಾರಿಗಳು ಕೂಡ ಎಚ್ಚರಿಕೆ ಕೊಡ್ತೇನೆ.
ಅನುಮತಿ ಕೊಡುವ ಮುಂಚೆ ನೀವೇನು ಮಾಡಬೇಕು, ಪ್ರತಿಯೊಂದು ಏನು ಕಟ್ಟಡ ಹಾಕ್ತಿದಾವಲ್ಲ, ಮುಂಚೆ ನೀವು ನಂಬರ್ ಹಾಕುವ ಮುಂಚೆ ನೀವು ಅವ್ರಿಗೆ ಹೇಳ್ಬೇಕು. ಏನಪ್ಪ ಅಂತಂದರೆ ಒಂದು ಗಿಡ ಕಟ್ ಮಾಡ್ತೀನಿ ಅಂದರೆ ಒಂದು ಗಿಡಕ್ಕೆ 100 ಗಿಡ ಹಚ್ಚಿಬರ್ರಿ, ಆಮೇಲೆ ನಾವು ಪರವಾನಗಿ ಕೊಡ್ತೀವಿ ಅಂತ ಹೇಳ್ಬೇಕು. ಇವತ್ತು ಅರಣ್ಯಾಧಿಕಾರಿಗಳು ಏನು ನೀವು ಅವರು ಕೇಳಿದ ತಕ್ಷಣ ನೀವೇನು ಪರವಾನಗಿ ಕೊಡ್ತಾ ಇದ್ದೀರಿ ಅದನ್ನು ವಿರುದ್ಧ ಹೇಳ್ತೀನಿ. ಯಾಕಂತಂದರೆ ನೀವು ತಟ್ಟನೆ ಪರವಾನಗಿ ಕೊಡುವ ಮುಂಚೆ ನೀವು ಸ್ಥಳವನ್ನು ಪರಿಶೀಲನೆ ಮಾಡಬೇಕು. ಆ ಸ್ಥಳವನ್ನು ಪರಿಶೀಲನೆ ಮಾಡಿದ ಮೂಲಕ ಆಮೇಲೆ ಯಾವುದಾದ್ರೂ ಒಂದು ಆವರಣದಲ್ಲಿ, ಶಾಲೆ ಆವರಣದಾಯಿತು, ರಸ್ತೆ ಬದಿಯಲ್ಲಿ ಗಿಡಗಳನ್ನು ಹಾಕುವಂಥ ವ್ಯವಸ್ಥೆ ಕೂಡ ಮಾಡಬೇಕು. ಅಂತಹ ವ್ಯವಸ್ಥೆ ನೀವು ಅರಣ್ಯ ಇಲಾಖೆದವರು ಮಾಡಿದಾಗ ಮಾತ್ರ ಪರಿಸರ ಬೆಳೆಸಲಿಕ್ಕೆ ಸಾಧ್ಯ. ದಯವಿಟ್ಟು ಈ ಒಂದು ಏನೋ ಇವತ್ತು ನೀವೇನು ಪರವಾನಗಿ ಕೊಟ್ಟು ಇವತ್ತು ನಂಬರ್ಗಳನ್ನು ಹಾಕಿದಿರಿ, ಹಾಕುವ ಮುಂಚೆ 101 ಗಿಡ ಹಾಕಿದಾಗ ಮಾತ್ರ ನಾವು ಈ ಒಂದು 101 ಗಿಡ ಹಚ್ಚಲಿಲ್ಲ ಅಂದರೆ ನಾವು ಇದಕ್ಕೆ ಅಪ್ಪಿಕೋ ಚಳವಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಪರಿಸರ ಸಂರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕನ್ನೋ ತಮ್ಮಲ್ಲಿ ವಿನಂತಿ.